ಸಿರ್ಸಿಯಿಂದ ಬಂದಿದ್ದೇವೆ. ಜೀವನದಲ್ಲಿ ಕಾಶಿ ವಿಶ್ವನಾಥನ ದರ್ಶನ ಮತ್ತು ವಿಮಾನಯಾನ, ಈ ಎರಡು ಆಸೆಗಳಿದ್ವು. ಇವೆರಡು ಆಸೆಗಳನ್ನ ಶ್ರೀ ರಾಮಲಲ್ಲಾ ಟೂರಿಸಂನವರು ಪೂರೈಸಿದ್ದಾರೆ. ಅದಕ್ಕಾಗಿ ಮೊದಲಿಗೆ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ರಾಮಲಲ್ಲಾ ಟೂರಿಸಂನ ನಿತಿನ್ ಅವರು ಮಗನಿಗಿಂತಲೂ ಹೆಚ್ಚಾಗಿ ನಮಗೆ ಎಲ್ಲ ಸ್ಥಳಗಳನ್ನ ತೋರಿಸಿ ಒತ್ತಾಯಪೂರ್ವಕವಾಗಿ ನಮ್ಮನ್ನ ಎಬ್ಬಿಸ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ನೀವು ಯಾವ ರೆಸ್ಟ್ ಮಾಡೋದು, ಮೈಕೈ ನೋವು ಇಲ್ಲ ಅನ್ನೋದೆಲ್ಲ ಇದ್ದಿದ್ದೆ ರೀ, ಬರ್ರಿ, ಮೊದ್ಲು ಈ ನೋಡೋ ಸಲುವಾಗಿ ಸ್ಥಳಕ್ಕೆಲ್ಲ ಬಂದಿರಿ, ಬರ್ರಿ ಅಂತ ಒತ್ತಾಯಪೂರ್ವಕ ಕರ್ಕೊಂಡು ಹೋಗಿದ್ದಾರೆ. ಮತ್ತು ಆ ಸ್ಥಳಗಳೆಲ್ಲ ನೋಡತಕ್ಕಂತೆ ಇದ್ವು. ಇದನ್ನ ಬಹಳ ಅವರು ಮತ್ತು ಅವರ ಟೀಮ್ನವರು, ಅವರ ತಮ್ಮ ಸಚಿನ್ ಎಲ್ಲರೂ ಮತ್ತ ಅವರು ಅವರ ಅಷ್ಟು ಮಾಡದೇ ಇದ್ದಿದ್ರೆ ನಾವು ಚುರುಕು ಆಗ್ತಾನೆ ಇರಲಿಲ್ಲ. ಸರಿಯಾಗಿ ಆ ಪ್ರವಾಸ ಸ್ಥಳಗಳಿಗೆ ನಾವು ಈ ಸರಿಯಾದ ಸಮಯಕ್ಕೆ ಹೋಗ್ಲಿಕ್ಕೂ ಆಗ್ತಿರ್ಲಿಲ್ಲ. ಹಿಂಗಾಗಿ ಎಲ್ಲ ಸ್ಥಳಗಳನ್ನ ಅವರು ತೋರಿಸಿದ್ದಾರೆ. ಅವರ ರಾಮಲಲ್ಲಾ ಟೂರಿಸಂ ಸಂಸ್ಥೆಯು ಪ್ರವಾಸೋದ್ಯಮದಲ್ಲಿ ಒಂದು ಉತ್ತರೋತ್ತರ ಬೆಳವಣಿಗೆ ಆಗಲಿ, ಅವರ ಸಂಸ್ಥೆ ಒಂದು ಪ್ರಮುಖ ಸಂಸ್ಥೆ ಪ್ರವಾಸೋದ್ಯಮದಲ್ಲಿ ಆಗಲಿ ಅಂತ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಹಾರೈಸ್ತೇನೆ. ಅವರು ತಮಿಳುನಾಡು ಮತ್ತು ಕೇರಳ ಪ್ರವಾಸಕ್ಕೆ ಇರ್ತೇನೆ ಅಂತ ಹೇಳಿದ್ದಾರೆ. ಆ ಪ್ರವಾಸಕ್ಕಾಗಿ ನಾವೆಲ್ಲರೂ ಉತ್ಸುಕರಾಗಿದ್ದೇವೆ ಮತ್ತು ಆಸಕ್ತರಾಗಿದ್ದೇವೆ. ನೀವೆಲ್ಲರೂ ಅದರಲ್ಲಿ, ನಾವೆಲ್ಲ ಮತ್ತೊಮ್ಮೆ ಅದರಲ್ಲಿ ಕೂಡೋಣ ಅಂತ ನಾನು ಕೇಳ್ಕೊಳ್ತೇನೆ. ಇದು ಯಾವುದೋ ಒಂದು ಜನ್ಮದ ಋಣಾನುಬಂಧದಿಂದ ನಾವೆಲ್ಲ ಸೇರಿ ಈಗ ಒಂದೇ ಕುಟುಂಬ ಅಂತ ಆಗಿದ್ದೇವೆ. ಇದು ಈ ಒಂದು ಬಾಂಧವ್ಯ ಹಿಂಗೆ ಮುಂದುವರಿಯಲಿ ಅಂತ ನಾನು ದೇವರಲ್ಲಿ ಕೇಳ್ಕೊಳ್ತೇನೆ.